ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಇಂದ್ರನು ಸುರಿಸಿದ ವರ್ಷವನ್ನು ಅರ್ಜುನನು ಬಾಣದಿಂದ ತಡೆದುದು, ಪುತ್ರನನ್ನು ಕಚ್ಚಿಕೊಂಡು ಮೇಲಕ್ಕೆ ಹೋಗುತ್ತಿದ್ದ ತಕ್ಷಕನ ಭಾರ್ಯೆಯ ಶಿರಸ್ಸನ್ನು ಅರ್ಜುನನು ಭೇದಿಸಿದುದು. ಇಂದ್ರನು ವಾಯುವರ್ಷದಿಂದ ಅರ್ಜುನನನ್ನು ಮೋಹಗೊಳಿಸಿ ತಕ್ಷಕ ಪುತ್ರನನ್ನು ಬಿಡಿಸಿದುದು. ಇಂದ್ರನು ಕೃಷ್ಣಾರ್ಜುನರೊಡನೆ ಯುದ್ಧ ಮಾಡಿದುದು ಎಂಬ ಇನ್ನೂರ ಐವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹಾಗೆಯೇ ಇಂದ್ರನು ದೊಡ್ಡ ಮಳೆಯನ್ನು ಸುರಿಸುತ್ತಿರಲು ಅರ್ಜುನನು ತನ್ನ ಉತ್ತಮಾಸ್ತ್ರಗಳ ಶಕ್ತಿಯನ್ನೆಲ್ಲ ತೋರಿಸಿ ಬಾಣ ವರ್ಷಗಳಿಂದ ಅವುಗಳನ್ನು ನಿವಾರಿಸುತ್ತಿದ್ದನು. ಹಿಮದಿಂದ ಚಂದ್ರನು ಆಕಾಶವನ್ನು ಮರೆಸುವಂತೆ ಅರ್ಜುನನು ಖಾಂಡವ ವನವನ್ನೆಲ್ಲ ಬಾಣಗಳಿಂದ ಮರೆಸಿಬಿಟ್ಟನು. ಅದರಿಂದ ಆ ವನದಲ್ಲಿ ಮಳೆ ಹನಿಯು ಬೀಳದಿದ್ದುದು ಮಾತ್ರವಲ್ಲದೆ ಯಾವ ಪ್ರಾಣಿಯೂ ಅಲ್ಲಿಂದ ಹೊರಗಡೆಗೆ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲವಾಯಿತು. ಹೀಗೆ ಆ ವನವು ಉರಿಯುತ್ತಿರುವಾಗ ನಾಗರಾಜನಾದ ತಕ್ಷಕನು ಅಲ್ಲಿಲ್ಲದೆ ಕುರುಕ್ಷೇತ್ರಕ್ಕೆ ಹೋಗಿದ್ದನು. ಅಶ್ವಸೇನನೆಂಬ ತಕ್ಷಕ ಪುತ್ರನು ಮಾತ್ರ ಅಲ್ಲಿರುತ್ತಿದ್ದನು. ಅಗ್ನಿಗಿಂದ ತಪ್ಪಿಸಿಕೊಳ್ಳಲು ಅವನು ಪ್ರಬಲ ಪ್ರಯತ್ನಗಳನ್ನು ಮಾಡಿದರೂ ಅರ್ಜುನನ ಬಾಣಗಳಿಂದ ನಿವಾರಿತನಾಗಿ ತಪ್ಪಿಸಿಕೊಂಡು ಹೋಗಲಾರದೆ ಅಲ್ಲಿಯೇ ಸಿಕ್ಕಿಬಿದ್ದನು. ಆಗ ಆತನ ತಾಯಿಯು ಆತನನ್ನು ರಕ್ಷಿಸಬೇಕೆಂದು ಆಲೋಚಿಸಿ ಮೊದಲು ಆತನ ತಲೆಯ ಭಾಗವನ್ನು ನುಂಗಿ ಬಾಲವನ್ನು ನುಂಗುತ್ತಿರುವಾಗ ಆ ಸರ್ಪವು ಮೇಲಕ್ಕೆ ಹಾರಿತು. ಅದು ಹಾಗೆ ತಪ್ಪಿಸಿಕೊಂಡು ಹೋಗುತ್ತಿರುವುದನ್ನು ನೋಡಿದೊಡನೆ ಅರ್ಜುನನು ತೀಕ್ಷ್ಣವಾದ ತನ್ನ ಬಾಣಗಳಿಂದ ಆ ಹೆಣ್ಣು ಸರ್ಪದ ಶಿರಸ್ಸನ್ನು ಭೇದಿಸಿ ಕೆಡಹಿದನು. ಇಷ್ಟರಲ್ಲಿ ಇದೆಲ್ಲವನ್ನು ನೋಡುತ್ತಿದ್ದ ಇಂದ್ರನು ಆ ಸರ್ಪ ಕುಮಾರನನ್ನು ಬಿಡಿಸುವುದಾಗಿ ಉದ್ದೇಶಿಸಿ ಪ್ರಬಲವಾದ ವಾಯುವೊಂದನ್ನು ಎಬ್ಬಿಸಿ ಅರ್ಜುನನಿಗೆ ದಿಗ್ಭ್ರಮೆ ಹಿಡಿಯುವಂತೆ ಮಾಡಿದನು. ಆ ಅವಕಾಶದಲ್ಲಿ ಅಶ್ವಸೇನನು ತಪ್ಪಿಸಿಕೊಂಡು ಹೋದನು. ಇಂದ್ರನು ಮಾಡಿದ ಈ ಮಾಯೆಯನ್ನು, ಅದರಿಂದ ಆ ಸರ್ಪವು ತನ್ನನ್ನು ವಂಚಿಸಿ ತಪ್ಪಿಸಿಕೊಂಡು ಹೋದುದನ್ನು ತಿಳಿದು ಅರ್ಜುನನಿಗೆ ಮಿತಿಮೀರಿ ಕೋಪವುಂಟಾಯಿತು. ಆಮೇಲೆ ಆತನು ಆಕಾಶ ಮಾರ್ಗದಿಂದ ತಪ್ಪಿಸಿಕೊಂಡು ಹೋಗಲು ಪ್ರಯತ್ನಿಸಿದ ಪ್ರಾಣಿಗಳು ಒಂದೊಂದನ್ನು ಎರಡು ಮೂರು ತುಂಡುಗಳಾಗಿ ಕತ್ತರಿಸಿ ಕೆಡಹುತ್ತಾ ಬಂದನು. ಆಗ ಅರ್ಜುನನು, ಅಗ್ನಿಯು, ಕೃಷ್ಣನು ಈ ಮೂವರು ಕಲೆತು ವಂಚನೆಯಿಂದ ತಪ್ಪಿಸಿಕೊಂಡ ಆ ಸರ್ಪವನ್ನು ಕುರಿತು ನೀನು ಪ್ರತಿಷ್ಠೆಯನ್ನು ಹೊಂದಲಾರೆ ಎಂದು ಶಪಿಸಿದರು. ಆಗ ಅರ್ಜುನನು ಇಂದ್ರನು ಮಾಡಿದ ವಂಚನೆಗಳನ್ನು ನೆನೆದು ಕೋಪಿಸಿಕೊಂಡು ಬಾಣ ಮೇಘಗಳಿಂದ ಆಕಾಶವೆಲ್ಲವನ್ನೂ ತುಂಬಿ ಇಂದ್ರನೊಡನೆ ಯುದ್ಧಕ್ಕೆ ನಿಂತನು. ಅರ್ಜುನನು ಯುದ್ಧ ಸನ್ನದ್ಧನಾಗಿ ನಿಂತಿರುವುದನ್ನು ನೋಡಿ ಇಂದ್ರನು ಆಕಾಶವೆಲ್ಲವನ್ನೂ ಮುಚ್ಚುವಂತೆ ತನ್ನ ಐಂದ್ರಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ವಾಯುವು ಸಮುದ್ರಗಳೆಲ್ಲವನ್ನೂ ಕಲಕುವಂತೆ ಪ್ರಬಲವಾಗಿ ಭಯಂಕರ ಧ್ವನಿಯಿಂದ ಜಲಪೂರ್ಣವಾದ ಮೇಘ ಸಮೂಹಗಳನ್ನು ಒಟ್ಟುಗೂಡಿಸಿತು. ಆ ಮೇಘ ಮೇಘ ಸಮೂಹಗಳೆಲ್ಲ ಮಿಂಚು, ಗುಡುಗು, ಸಿಡಿಲು ಮುಂತಾದ ಆರ್ಭಟಗಳೊಡನೆ ವರ್ಷಿಸತೊಡಗಿದವು. ಆಗ ಸಮಯೋಚಿತವಾದ ಉಪಾಯಗಳನ್ನು ತಿಳಿದ ಅರ್ಜುನನು ಉತ್ತಮವಾದ ವಾಯವ್ಯಾಸ್ತ್ರವನ್ನು ಅಭಿಮಂತ್ರಿಸಿ ಆ ಮೇಘ ಸಮೂಹಗಳನ್ನು ಓಡಿಸಲು ಪ್ರಯತ್ನಿಸಿದನು. ಆದರೆ ಇದರಿಂದ ಮಿಂಚು ಗುಡುಗುಗಳ ಆರ್ಭಟಗಳೆಲ್ಲ ಒಡುಗಿದವು. ಮೇಘಗಳು ಸುರಿಸುತ್ತಿದ್ದ ವರ್ಷಧಾರೆಗಳು ಶೋಷಿಸಿ ಹೋದವು. ಕ್ಷಣ ಕಾಲದೊಳಗಾಗಿ ಮೊದಲಿದ್ದ ಧೂಳು ಕತ್ತಲೆಯು ಹೋಗಿ ಆಕಾಶವು ಸ್ವಚ್ಛವಾಯಿತು. ತಂಗಾಳಿಯು ಸುಖವಾಗಿ ಬೀಸಲಾರಂಭಿಸಿತು. ಸೂರ್ಯಮಂಡಲವು ಮೊದಲಿನಂತೆ ಪ್ರಕಾಶಮಾನವಾಯಿತು. ಆಗ ಅಗ್ನಿಯು ತನ್ನನ್ನು ಎದುರಿಸಲು ಯಾರೂ ಮುಂದೆ ಬಾರದಿದ್ದುದನ್ನು ನೋಡಿ ಸಂತೋಷಗೊಂಡು ನಾನಾ ಬಗೆಯ ಆಕಾರಗಳಿಂದ ಚೆನ್ನಾಗಿ ಉರಿಯತೊಡಗಿದನು. ಪ್ರಾಣಿಗಳ ದೇಹದಿಂದ ಹೊರಟ ಕೊಬ್ಬಿನ ಸಹಾಯದಿಂದ ಅಗ್ನಿಯು ಮೇಲೆ ಮೇಲೆ ಚೆನ್ನಾಗಿ ಜ್ವಲಿಸುತ್ತಿರಲು ಆ ಚಟಚಟಾತ್ಕಾರವು ಎಲ್ಲ ಪ್ರದೇಶವನ್ನು ತುಂಬಿತು. ಆಗ ಗರುಡ ಜಾತಿಗೆ ಸೇರಿದ ಕೆಲವು ಪಕ್ಷಿಗಳು ಕೃಷ್ಣಾರ್ಜುನರು ಆ ಖಾಂಡವ ವನವನ್ನು ಕಾಯುತ್ತಿರುವುದನ್ನು ನೋಡಿ ವಜ್ರ ಸಮಾನವಾದ ತಮ್ಮ ರೆಕ್ಕೆಗಳಿಂದಲೂ ಕೊಕ್ಕುಗಳಿಂದಲೂ ಉಗುರುಗಳಿಂದಲೂ ಅವರನ್ನು ಪ್ರಹರಿಸಬೇಕೆಂಬ ಉದ್ದೇಶದಿಂದ ಬಹಳ ದರ್ಪದೊಡನೆ ಕೆಳಕ್ಕಿಳಿದವು. ಮುಖಗಳಲ್ಲಿ ಬೆಂಕಿಯನ್ನುಗುಳುವ ಅನೇಕ ಸರ್ಪಗಳು ಘೋರವಾದ ವಿಷಗಳನ್ನು ಸುರಿಸುತ್ತಾ ಅರ್ಜುನನ ಬಳಿಗೆ ಬಂದವು. ಅವು ಬರುತ್ತಿರುವುದನ್ನು ನೋಡಿದೊಡನೆ ಅರ್ಜುನನು ತನ್ನ ತೀವ್ರ ಬಾಣಗಳಿಂದ ಅವುಗಳನ್ನು ತುಂಡು ತುಂಡಾಗಿ ಕತ್ತರಿಸಿದನು. ಆಗ ಆ ಪಕ್ಷಿಗಳು ನಾಗಗಳು ಕೆಳಗೆ ಉರಿಯುತ್ತಿದ್ದ ಬೆಂಕಿಯಲ್ಲಿ ಬಿದ್ದು ಬೆಂದು ಹೋದವು. ಹಾಗೆಯೇ ದೇವತೆಗಳು, ಗಂಧರ್ವರು, ಯಕ್ಷ, ರಾಕ್ಷಸ, ಪನ್ನಗರು ಇವರೆಲ್ಲರೂ ಆರ್ಭಟಿಸಿ ಕೂಗುತ್ತಾ ಯುದ್ಧೋತ್ಸಾಹಿಗಳಾಗಿ ಬಂದರು. ಬಾಯಿಂದ ಕಬ್ಬಿಣದ ಗುಂಡುಗಳನ್ನೆರಚುವ ಯಂತ್ರಗಳನ್ನು, ಕಲ್ಲುಗಳನ್ನು ಉಗುಳುವ ಭುಸುಂಡಿಗಳನ್ನು ತೆಗೆದುಕೊಂಡು ಕೃಷ್ಣಾರ್ಜುನರನ್ನು ಯುದ್ಧದಲ್ಲಿ ಕೊಲ್ಲುವ ಉದ್ದೇಶದಿಂದ ಅವರ ಬಳಿಗೆ ಬಂದರು. ಆ ದರ್ಪವನ್ನು ನೋಡಿದಷ್ಟು ಕೃಷ್ಣಾರ್ಜುನರ ಶಕ್ತಿಗೆ ಉತ್ತೇಜನವು ಹುಟ್ಟಿತು. ಗರ್ವೋಕ್ತಿಗಳನ್ನಾಡಿ ಬಾಣ ವರ್ಷಗಳನ್ನು ಸುರಿಸುತ್ತಿದ್ದ ಆ ದೇವತೆಗಳ ತಲೆಗಳನ್ನು ಅರ್ಜುನನು ತೀಕ್ಷ್ಣ ಬಾಣಗಳಿಂದ ಖಂಡಿಸಿದನು. ಮಹಾ ತೇಜಸ್ವಿಯಾದ ಕೃಷ್ಣನು ಚಕ್ರವನ್ನು ಹಿಡಿದು ಆ ದೈತ್ಯ ದಾನವ ಸಮೂಹಗಳನ್ನೆಲ್ಲ ವಧಿಸುತ್ತಿದ್ದನು. ಬಲಶಾಲಿಗಳಾದ ಹಲವು ಮಂದಿ ಅಸುರರು ಅರ್ಜುನನ ಬಾಣಗಳಿಂದಲೂ ಕೃಷ್ಣನ ಚಕ್ರದಿಂದಲೂ ಹೊಡೆಯಲ್ಪಟ್ಟು ಸಮುದ್ರದಲ್ಲಿ ಅಲೆಗಳ ವೇಗದಿಂದ ಮುಂದೆ ಬಂದ ಜಲಪ್ರವಾಹವು ಸಮುದ್ರ ಮೇರೆಗೆ ಬಂದು ತಟ್ಟನೆ ಹಿಂಜರಿಯುವಂತೆ ಹಿಂದೆ ಸರಿದು ಪ್ರಜ್ಞಾಶೂನ್ಯರಾಗಿ ಬಿದ್ದರು.
ಆಗ ಇಂದ್ರನು ಮಹಾ ಆಕ್ರೋಶದಿಂದ ತನ್ನ ಬಿಳಿಯ ಆನೆಯನ್ನೇರಿ ವಜ್ರಾಯುಧವನ್ನು ಕೈಗೆತ್ತಿಕೊಂಡು ಕೃಷ್ಣಾರ್ಜುನರ ಸಮೀಪಕ್ಕೆ ವೇಗದಿಂದ ಬಂದನು. ಆತನು ಕೃಷ್ಣಾರ್ಜುನರನ್ನು ಎದುರಿಸಿ ತನ್ನ ವಜ್ರಾಯುಧವನ್ನು ಅವರ ಮೇಲೆ ಪ್ರಯೋಗಿಸಿ ದೇವತೆಗಳನ್ನು ಕುರಿತು, ಇನ್ನು ಇವರಿಬ್ಬರೂ ತೀರಿದಂತೆಯೇ ಎಂದನು. ದೇವೇಂದ್ರನು ವಜ್ರಾಯುಧವನ್ನು ತನ್ನ ಕೈಗೆತ್ತಿಕೊಳ್ಳುವುದನ್ನು ನೋಡಿ ದೇವತೆಗಳು ಧೈರ್ಯದಿಂದ ತಮ್ಮ ತಮ್ಮ ಅಸ್ತ್ರಗಳನ್ನು ಕೈಗೆತ್ತಿಕೊಂಡರು. ಯಮನು ಕಾಲದಂಡವನ್ನು, ಕುಬೇರನು ಗದೆಯನ್ನು, ವರುಣನು ಪಾಶವನ್ನು, ವಿಚಿತ್ರವಾದ ಅಶನಿ ಎಂಬ ಸಿಡಿಲಿನ ಶಕ್ತಿಯನ್ನು ಹಿಡಿದು ಬಂದರು. ಕುಮಾರಸ್ವಾಮಿಯು ತನ್ನ ಶಕ್ತ್ಯಾಯುಧವನ್ನು ಧರಿಸಿ ಮೇರು ಪರ್ವತದಂತೆ ಕದಲದೆ ಮುಂದೆ ಬಂದು ನಿಂತನು. ಅಶ್ವಿನಿ ದೇವತೆಗಳು ಉರಿಯುವ ಔಷಧಿಗಳನ್ನೆತ್ತಿಕೊಂಡರು. ಧಾತನೆಂಬ ದೇವತೆಯು ಬಿಲ್ಲನ್ನು, ಜಯನೆಂಬುವನು ದಂಡವನ್ನು, ಮಹಾಬಲಶಾಲಿಯಾದ ತ್ವಷ್ಟನು ಬೆಟ್ಟವನ್ನು ಕೋಪದಿಂದ ಕೈಗೆತ್ತಿಕೊಂಡರು. ಹಾಗೆಯೇ ಅಂಶನೆಂಬುವನು ಶಕ್ತ್ಯಾಯುಧವನ್ನು, ಮೃತ್ಯು ದೇವತೆಯು ಕೊಡಲಿಯನ್ನು ಎತ್ತಿಕೊಂಡರು. ಆರ್ಯಮನು ಭಯಂಕರವಾದ ಪರಿಘವನ್ನೆತ್ತಿಕೊಂಡು ಹಿಂತಿರುಗಿದನು. ಮಿತ್ರನು ಮೊನೆಯಲ್ಲಿ ಕತ್ತಿಯುಳ್ಳ ಚಕ್ರಾಯುಧವನ್ನು ಧರಿಸಿ ನಿಂತನು. ಪೂಷನು, ಭಗನು, ಸವಿತ್ರನು ಬಿಲ್ಲುಗಳನ್ನು ಖಡ್ಗಗಳನ್ನು ಹಿಡಿದು ಕೃಷ್ಣಾರ್ಜುನರ ಮೇಲೆ ಬಿದ್ದರು. ಏಕಾದಶ ರುದ್ರರು, ವಸುಗಳು, ಮರುತ್ತುಗಳು, ವಿಶ್ವೇ ದೇವತೆಗಳು, ಸಾಧ್ಯರು ನಾನಾ ಬಗೆಯ ಆಯುಧಗಳನ್ನು ಧರಿಸಿ ಕೃಷ್ಣಾರ್ಜುನರನ್ನು ನಿಗ್ರಹಿಸುವ ಉದ್ದೇಶದಿಂದ ಎದುರಿಸಿ ನಿಂತರು. ಆ ಮಹಾಯುದ್ಧದಲ್ಲಿ ಪ್ರಳಯ ಕಾಲಕ್ಕೆ ಸಾಟಿಯಾಗಿ ಭಯಂಕರಗಳಾದ ಹಲವು ಅದ್ಭುತ ಶಕುನಗಳು ಕಾಣಿಸಿಕೊಂಡವು. ದೇವತೆಗಳೊಡಗೂಡಿ ಯುದ್ಧಕ್ಕಾಗಿ ಬರುತ್ತಿರುವ ಇಂದ್ರನನ್ನು ನೋಡಿಯೂ ಕೃಷ್ಣಾರ್ಜುನರು ಭಯದಿಂದ ಹಿಮ್ಮೆಟ್ಟದೆ ಬಿಲ್ಲನ್ನು ಧರಿಸಿ ಯುದ್ಧಕ್ಕೆ ಸಿದ್ಧರಾಗಿ ನಿಂತು ಇದಿರಾಗಿ ಬರುತ್ತಿದ್ದ ದೇವತೆಗಳನ್ನು ವಜ್ರಾಯುಧಕ್ಕೆ ಸಮಾನವಾದ ತಮ್ಮ ತೀಕ್ಷ್ಣ ಬಾಣಗಳಿಂದ ಪ್ರಹರಿಸಿದರು. ಹಲವು ಬಾರಿ ಯತ್ನಿಸಿದರು. ತಮ್ಮ ಕೋರಿಕೆಗಳು ನೆರವೇರದಿರುವುದನ್ನು ನೋಡಿ ದೇವತೆಗಳು ಭಯದಿಂದ ಯುದ್ಧವನ್ನು ಬಿಟ್ಟು ಇಂದ್ರನನ್ನು ಮೊರೆಹೊಕ್ಕರು. ಹೀಗೆ ಕೃಷ್ಣಾರ್ಜುನರಿಂದ ದೇವತೆಗಳು ಪರಾಜಿತರಾದುದನ್ನು ಕಂಡು ಆಕಾಶದಲ್ಲಿ ನೆರೆದಿದ್ದ ಋಷಿಗಳೆಲ್ಲರೂ ಆಶ್ಚರ್ಯಪಟ್ಟರು. ಇಂದ್ರನು ಅವರ ಪರಾಕ್ರಮವನ್ನು ಹಲವು ವಿಧದಿಂದ ಪರೀಕ್ಷಿಸಿ ಅತ್ಯಂತ ಸಂತುಷ್ಟನಾಗಿ ಮತ್ತೊಮ್ಮೆ ಅವರೊಡನೆ ಯುದ್ಧಕ್ಕೆ ನಿಂತನು. ಆಗ ಇಂದ್ರನು ಅರ್ಜುನನಿಗೆ ಮೊದಲಿಗಿಂತಲೂ ಹೆಚ್ಚು ಪರಾಕ್ರಮವನ್ನು ಚಾತುರ್ಯವನ್ನು ತೋರಿಸಬೇಕೆಂದು ಉದ್ದೇಶಿಸಿ ದೊಡ್ಡ ಶಿಲಾವರ್ಷವನ್ನು ಸುರಿಸಿದನು. ಅರ್ಜುನನು ವಿಶೇಷ ಕೋಪದಿಂದ ಆ ಕಲ್ಲಿನ ಮಳೆಯನ್ನು ತನ್ನ ಬಾಣಗಳಿಂದ ತಡೆಯುತ್ತಾ ಬರಲು ಇಂದ್ರನು ಮತ್ತಷ್ಟು ಕೋಪದಿಂದ ಆ ಕಲ್ಲು ಮಳೆಯನ್ನೇ ಮತ್ತಷ್ಟು ವೇಗವಾಗಿ ಸುರಿಸಿದನು. ಅರ್ಜುನನಾದರೂ ತನ್ನ ತಂದೆಯಾದ ಇಂದ್ರನಿಗೂ ಸಂತೋಷವಾಗುವಂತೆ ಮಹಾವೇಗವುಳ್ಳ ಬಾಣಗಳಿಂದ ಆ ಶಿಲಾ ವರ್ಷವನ್ನು ತಡೆದನು. ಆಮೇಲೆ ಇಂದ್ರನು ಮಂದರ ಪರ್ವತದಿಂದ ವೃಕ್ಷ ಸಹಿತವಾದ ಒಂದು ದೊಡ್ಡ ಶಿಖರವನ್ನು ತನ್ನ ಎರಡೂ ಕೈಗಳಿಂದ ಭೇದಿಸಿ ಅರ್ಜುನನ ಮೇಲೆ ಬೀಸಿದನು. ಅರ್ಜುನನು ತನ್ನ ಬಾಣಗಳಿಂದ ಆ ಮಂದರ ಶಿಖರವನ್ನು ಸಾವಿರ ತುಂಡುಗಳನ್ನಾಗಿ ಭೇದಿಸಿದನು.
ಆಕಾಶದಿಂದ ಕೆಳಕ್ಕೆ ಬೀಳುತ್ತಿದ್ದ ಆ ಪರ್ವತ ಕ ಪರ್ವತ ಶಕಲಗಳು, ಸೂರ್ಯ ಚಂದ್ರರು ನವಗ್ರಹಗಳು ತಮ್ಮ ಸ್ಥಾನಗಳಿಂದ ಕದಲಿ ನೆಲಕ್ಕೆ ಬೀಳುವಂತೆ ಕಾಣುತ್ತಿದ್ದವು. ಆ ಪರ್ವತ ಶಿಖರವು ಬಿದ್ದಾಗ ಅದರಡಿಗೆ ಸಿಕ್ಕಿ ಆ ಖಾಂಡವ ವನದಲ್ಲಿದ್ದ ಎಷ್ಟೋ ಪ್ರಾಣಿಗಳು ಸತ್ತು ಹೋದವು. ಇದು ಇನ್ನೂರ ಐವತ್ತ ಮೂರನೆಯ ಅಧ್ಯಾಯವು. ಇದರೊಂದಿಗೆ ಖಾಂಡವ ದಹನ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.